ಯಾವುದು ಈ ಯಾವುದು ಈ ವಸಂತ ಮಾಸದ ಕೋಗಿಲೆ ಕುಹು ಕುಹು ಎಂದು ಕೂಗುತ್ತಿದೆಯಲ್ಲ? ಏನು ಇವಳ ಕಂಠ? ಈ ಕಂಠಕ್ಕೆ ಯಾವ ಶ್ರೀಕಂಠ ಮಾಡಿರಬೇಕು? ನಾದಸ್ವರವಲ್ಲ ಆ ಸೀಯ ಮಾಡಿರಬಹುದೇ? ಏನು ಇವಳ ಈ ರೂಪ? ಬಂಗಾರದ ಕಡ್ಡಿಯಿಂದ ತಿದ್ದಿ ತೀಡಿರುವ ಇವಳೊಂದು ಕರ್ಪೂರದ ಗೊಂಬೆ. ಓಹೋ, ದೀಪ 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 ದೀಪ.
ಯಾರದು?
ನಾನ್ಯಾರ ಗೊತ್ತಿಲ್ಲವೇ? ಈ ಊರ ಹಗರ್ಭ ಶ್ರೀಮಂತ ಚಂದ್ರೇಗೌಡರ ಸೋದರ ಹಳಿಯ ನರೇಂದ್ರ.
ಅರ್ಥವಾಯ್ತು. ತಾವಿಲ್ಲಿಗೆ ಬಂದ ಕಾರಣ ಕಾರಣ ಕಾರಣ
ಬಂದ ಕಾರಣ ವರ್ಷ ಪೂರ್ತಿ ಹದಿನೆಂಟು ಕರೆದರೂ ಕಂಗಾಲಾಗಿಯೇ ತೇವ ಕೊರಗುವ ಈ ನಿನ್ನ ಕೊರಳಿಗೆ ತಾಳಿಯ ಭಾಗ್ಯ ಕಲ್ಪಿಸಲು ಬಂದಿರುವೆ.
ಆ ಭಾಗ್ಯದ ಚಿಂತೆಗಾಗಿ ನಮ್ಮಣ್ಣ ಇದ್ದಾನೆ, ತಮಗೆ ಯಾಕೆ ಆ ಚಿಂತೆ?
ಅಣ್ಣನಿದ್ದಾನೆ ತಮ್ಮನಿದ್ದಾನೆ ಎಂದು ಈ ಕಥೆಯನ್ನ ಹೇಳ್ತಾ ಹೋದ್ರೆ ನಮ್ಮಂತ ಯಂಗ್ಸ್ಟರ್ಸ್ ಗತಿ ಏನು? ದೀಪ, ಸುಮ್ಮನೆ ನನ್ನ ಮಾತಿಗೆ ಒಪ್ಪಿದರೆ ನೀನು ನನ್ನ ಸತಿ ಶಿರೋಮಣಿಯಾಗಿ ತೂಗುವ ಉಯ್ಯಾಲೆಯಲ್ಲಿ ತೂಗುವೆ ಮಹಾರಾಣಿಯಾಗಿ.
ಮಿಸ್ಟರ್ ನರೇಂದ್ರ, ಈ ನಿಮ್ಮ ಭಾಷಣ ಸ್ಪರ್ಧೆಗೆ ಇಲ್ಲಿ ಯಾವ ವೇದಿಕೆಯು ಏರ್ಪಾಟಾಗಿಲ್ಲ. ಬಂದ ದಾರಿಗೆ ಸುಂಕವಿಲ್ಲದೆ ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ದೀಪ. ಈ ಕಲಿಯುಗದಲ್ಲಿ ಈ ನರೇಂದ್ರ ಮನಸ್ಸು ಮಾಡಿದರೆ ನೂರಾರು ಹುಡುಗಿಯರನ್ನು ಕರೆತರುವ ಸಾಮರ್ಥ್ಯ ಹೊಂದಿದ್ದಾನೆ. ಆದರೂ ಕೂಡ ನಿನ್ನ ಮೇಲೆ ಮನಸ್ಸಾಗಿದೆ. ಹ್ಮ್, ಏನ್ ಹೇಳ್ತೀಯ?
ಏ, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ, ನಿನ್ನಂತವನ ಜೊತೆ ರಥವೇರಿ ಓಡಿ ಬರ್ಲಿಕ್ಕೆ ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ಅಟ್ಟದ ರಾಜನಾಗಿ ಪಟ್ಟ ಹಾಸದಿಂದ ನನ್ನನ್ನ ತೂಗು ಉಯ್ಯಾಲೆ ಮೇಲೆ ತೂಗಾಡಿಸುವ ರಾಜ ಬೇರೆ ಇದ್ದಾನೆ. ಆ ನಿನ್ನ ತೂಗು ಉಯ್ಯಾಲೆ ನಾ ಮೆಟ್ಟು ಬಿಟ್ಟು ಹರಕು ಚಪ್ಪಲಿಯ ಸಮಾನ.
ಏ ದೀಪ! ಮಾತಿಗೆ ಮಾತು ಬೆಳೆಸಿದರೆ ಈ ನಿನ್ನ ಮುಂದಲೆ ಕೇಶ ರಾಶಿಯನ್ನು ಹಿಡಿದು ಕೆಡವಿ ಈ ನದಿಯ ತೀರದಲ್ಲಿ ನನ್ನ ಕಾಮವಾಸನೆ ಈಡೇರಿಸಿಕೊಳ್ಳುವ ಅದು ಯಾವ ನಿನ್ನ ಪಟ್ಟದ ರಾಜ ಬಂದು ಕಾಪಾಡುತ್ತಾನೆ? ನಾನು ನೋಡ್ತೀಯ.
ಏ ನರೇಂದ್ರ, ಕಾನಕನ ಕಂದದಲ್ಲಿ ಹಂದಿಯಾಗಿ ಬಂದು ಒಂಟಿ ಹೆಣ್ಣಿನ ಜೊತೆ ಈ ರೀತಿ ಕೆಟ್ಟದಾಗಿ ಮಾತಾಡ್ತಾ ಇದೆಯಲ್ಲ, ನೀನ್ ಯಾವ ಸೀಮೆ ಗಂಡನ ಬಂದ? ಹಿಂದೆ ದ್ರೌಪದಿಯ ಸೀರೆ ಸೆಳೆದ ದುಶ್ಯಾಸನ ಗತಿ ಏನಾಯ್ತು ಅಂತ ಸ್ವಲ್ಪ ನೆನಪಿಸಿಕೋ.
ಅದು ಕಪಟ ಕೃಷ್ಣ ಕಾರಸ್ಥಾನ ಈ ಕಲಿಯುಗದಲ್ಲಿ ನಡೆಯುವುದಿಲ್ಲ. ನೀವೀಗ ಎದುರು ವಾದಿಸಿದರೆ
ನೀ ಪದೇ ಪದೇ
ಮಾರು ವೇಷದಾಗ ಬಂದ ಆ ರಾವಣ ಸೀತಾಮಾತೆ ಒಟ್ಕೊಂಡು ಹೋದಾಗ ನಿನ್ನ ಒಟ್ಕೊಂಡು ಹೋಗ್ಬೇಕಾಗತ್ತೆ. ಬಹಳ ಎಚ್ಚರದಿಂದ ಮಾತನಾಡು.
ನೀ ಪದೇ ಪದೇ ಇದೇ ಮಾತನ್ನ ಬೊಗಳಿದ್ದೆ ಆದ್ರೆ ಎದ್ದು ಬಂದು ಗೆದೆಗೆ ಒದಿತಾರೆ ಈ ಸಮಾಜದ ಜನ.
ಸಮಾಜ ಸಮಾಜದ ಜನ ದೀಪ, ಈ ನಿನ್ನ ಹಾಳು ಸಮಾಜದ ಜನರ ಇತಿಹಾಸವೇ ಇದೆ. ಈ ನರೇಂದ್ರನ ಬಳಿ ಒಂದು ಕಾಲದಲ್ಲಿ ತಿಪ್ಪೆಯ ಮೇಲಿದ್ದವರನ್ನ ಕರೆತಂದು ಉಪ್ಪರಿಗೆ ಬೆರೆಸಿದವನು ಈ ನರೇಂದ್ರ. ಅಣ್ಣ ತಮ್ಮ ಅಣ್ಣ ತಮ್ಮ ಎಂದು ಸುಳ್ಳು ಹೇಳಿ ಬೇಕಾದಾಗ ಮಾವ, ಬೇಡಾದಾಗ ನೀ ಯಾವ ಎನ್ನುವ ಸುಂದರ ಸುಳ್ಳು ಇರುವ ಈ ಸಮಾಜದಲ್ಲಿ ಅದು ಯಾವ ಗರತಿ ಬಂದು ಒಲಿಯುತ್ತಾರೆ ನನ್ನನ್ನ. ಬೇಡ ಬೇಡವೆಂದು ನಾನು ಸುಮ್ಮನೆ ಬಿಟ್ಟರೆ ಒಂದಲ್ಲ ಒಂದು ದಿನ ನೀ ನನಗೆ ಎದುರಾಗಿಯೇ ಹಾಕ್ತೀಯ. ಆದರೆ ಈ ಕ್ಷಣದಲ್ಲಿ ಈ ನರೇಂದ್ರನ ಕಾಣಿಸ್ತದೆ ಅಂತ ನಾನು ನೋಡಲು ಬಯಸುವೆಯ? ಕನ್ನಡದ ಕೆಳಗಿನವರು ಉಳಿದಿಲ್ಲ ಈ ಮದಕರಿಯನ್ನ. ನನ್ನ
ಮೇಲ್ಮನೆ ನರೇಂದ್ರ, ಮೊದಲು ಕೈ ಬಿಡು ಈ ಬಡ ಹುಡುಗಿಯನ್ನು.
ನನ್ನ ಈ ಪ್ರೇಮ ಸಲ್ಲಾಪದಲ್ಲಿ ಉಮ್ಮದತ್ತ ಹಾರಿ ಬಂದವ ನೀನ್ಯಾರವೇ?
ಏಯ್! ಅನಾಥ ಹೆಣ್ಣು ಮಕ್ಕಳ ಮೇಲೆ ನಿನ್ನ ಕಾಮದ ಬಲೆ ಬೀಸುವ ನಿಮ್ಮಂತ ಕಾಮದ ಕುನ್ನಿಗಳ ಹಣೆಗೆ ಜಾಡಿಸಿ ಹೊದ್ದು ಬುದ್ಧಿ ಕಲಿಸಲು ಬಂದ ಬಲ ಭೀಮ. ಇವನು ಬರೀ ಬಲ ಭೀಮನಲ್ಲ, ನಿಮ್ಮಂತ ಕಲಿಯುಗದ ಕೀಟಕರ ರಕ್ತ ಕುಡಿಯಲು ಹುಟ್ಟಿ ಬಂದ ಕಲಿಯುಗದ ಭೀಮ.
ಕಲಿಯುಗದ ಭೀಮ.
ತನಿಖೆಯ ಕಾನೂನಿನ ಹರಿವನ್ನೇ ಹರಿಯದ ನೀನೊಬ್ಬ ಹಣ ಬುರುಕ ಸೋಮ. ಏ ಭೀಮ, ಈ ನರೇಂದ್ರ ಯಾರೆಂದು ತರ್ತಿಲ್ಲದೆ ನನ್ನೊಂದಿಗೆ ವೈರತ್ವ ಸಾಧಿಸಿದರೆ ಸದ್ದಿಲ್ಲದೆ ಹಡಗಿ ಹೋಗುವೆ ಈ ಮಣ್ಣಿನ ಕಣದಲ್ಲಿ.
ಅದನ್ನೆಲ್ಲ ಅರಿತುಕೊಂಡು ಬಂದಿರುವೆ ನಿನ್ನೊಡನೆ ಹೋರಾಡಲು ಪುರುಷ ಸಿಂಹವಾಗಿ. ಮಿಸ್ಟರ್ ನರೇಂದ್ರ, ಮೊದಲು ಈ ಬಲ ಭೀಮ ಯಾರೆಂದು ಅರ್ಥ ಮಾಡಿಕೊಳ್ಳದೆ ನೀನು ನನ್ನೊಂದಿಗೆ ವ್ಯರ್ಥ ಸೆಣಸಾಡಲು ಬಂದರೆ ನೀನು ಮಶಾಣದ ಹಾದಿ ಕಾಣುವೆ ಜೊತೆ.
ಏ ಬಲ ಭೀಮ, ಬಂದಿದ ಬಲ್ಲಾಳಾಗಿ ಬೆಳೆದಿರುವ ಈ ಮಲ್ಲನೊಡನೆ ಈ ಮಲ್ಲ ಯುದ್ಧಕ್ಕೆ ನಿಂತರೆ ನಿನ್ನ ಸಲ್ಲಡಗಿಸದೆ ಬಿಡಲಾರ ಈ ಛಲಗಾರ. ಬಾಣಂಚಿನ ಕುಂಚದಿಂದ ಕಚ್ಚ ಇಂಚಿಂಚಾಗಿ ಕತ್ತರಿಸಿ ಹಾಕುವೆ ಈ ನಿನ್ನ ಶರೀರವನ್ನ.
ಮುಚ್ಚಲ ಬಾಯಿನ ಮಾತೇ ಎತ್ತಾಯ್ತು. ಎದೆ ಹಾಲು ಕುಡಿದು ಮದವೇರಿ ಬೆಳೆದಿರುವ ಈ ಗಂಟೆದೆ ಭೀಮನಿಗೆ ನೀನಷ್ಟೇ ಅಲ್ಲದೆ ನನ್ನ ಶಿರ ಕತ್ತರಿಸಲು ಆ ನಿಮ್ಮಪ್ಪನಿಂದನೂ ಸಾಧ್ಯವಿಲ್ಲ. ಮಿಸ್ಟರ್ ನರೇಂದ್ರ, ಮೊದಲು ಪ್ರತಿನಿತ್ಯ ಹತ್ತಾರು ಕುಸ್ತಿಯ ಕಣದಲ್ಲಿ ಹತ್ತು ನಿಮಿಷಕ್ಕೊಂದು ಕುಸ್ತಿಯ ಗಡಿ ತೆಗೆದು ಹಾಕಿ ಇಡೀ ಕಣಕ್ಕೆನೆ ಸಡ್ಡು ಬಾರಿಸಿದ ಕೆರಳಿದ ಗಂಡು ಹುಲಿ ಇದು. ಅದಕ್ಕೆ ತಾಕತ್ತಿನ ಸಲುವ ಸನ್ನಿರಪ್ಪ ನೀನಾಗಿದ್ದರೆ ಬಾರದೆ ಇವಳ ಕೈ ಹಿಡಿಯಲು ಗಂಡಸಾಗಿ ಮುಂದಕ್ಕೆ.
ಕುಸ್ತಿಯ ಹಕಾರ. ಏ ಬಲ ಭೀಮ, ಇದೇ ತಾಕತ್ತು ನಿನ್ನಲ್ಲಿದ್ದರೆ ಅಂದು ನಿನ್ನ ತಂಗಿಯ ಶೀಲ ತಿಂದು ಶವ ಸಮೇತ ನಿನ್ನ ಮನೆಯ ಬಾಗಿಲಿಗೆ ಹಾಕಿದರಲ್ಲ, ಆಗ ಎಲ್ಲಿ ಹೋಗಿತ್ತು ಏ ನಿನ್ನ ಪೌರುಷ?
ನರೇಂದ್ರ, ನರೇಂದ್ರ, ಲೇ ನರೇಂದ್ರ, ಚಿಕ್ಕವನಿದ್ದಾಗ ಮರೆತು ಹೋದ ನನ್ನ ತಂಗಿಯನ್ನ ನನ್ನ ಕ್ರೋಧಾಗ್ನಿ ಬೆಂಕಿಗೆ ಮತ್ತಷ್ಟು ಸೇಡಿನ ತುಪ್ಪ ಹಾಕಿ ಹೊತ್ತಿಸಿದೆಯಲ್ಲ ನನ್ನ ಹೊರಲಲ್ಲಿ ಬೆಂಕಿಯನ್ನು. ಲೇ ನರೇಂದ್ರ, ನನ್ನ ತಂಗಿಯ ಶೀಲ ತಿಂದು ಶವ ಮಾಡಿದ ವ್ಯಕ್ತಿ ಯಾರೆಂದು ಕಂಡು ಹಿಡಿದು ಅವನನ್ನು ದುರ್ಗಮ್ಮನಿಗೆ ಬಿಟ್ಟ ಹರಕೆಯ ಕೋಣನಂತೆ ಕಡಿದು ಹಾಕಿ ಅವನ ರಕ್ತದಿಂದ ನನ್ನ ಆತ್ಮ ಶಾಂತಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಬಲ ಭೀಮನೇ ಅಲ್ಲ.
ಬಲ ಭೀಮ, ಸುಮ್ಮನೆ ಯಾಕೋ ಸೇಡು ಸೇಡು ಅಂತ ಸಾಯ್ತೀಯೋ ಹುಚ್ಚ? ಸುಮ್ಮನೆ ಆ ಹುಡುಗಿಯನ್ನ ನನಗೆ ಒಪ್ಪಿಸಿ ಹೊರಟು ಹೋಗಿ ಬಿಡು ಇಲ್ಲಿಂದ. ಚೌಕ್ರಿ ಬಹುತ್ ಅಚ್ಚ ಹೇ ರೇ ಭೀಮಾ.
ತೋಳದ ಕುರಿ ಕೈಯಲ್ಲಿ ಕುರಿ ಸಿಲುಕಿಸಿ ಹೋಗುವಂತ ಏಡಿಯಲ್ಲ ಈ ಬಲ ಭೀಮ. ಕರಕ್ಕೆ ಕಂಕಣವ ಕಟ್ಟಿ ಹೋರಾಟಕ್ಕೆ ವಿಳಯವ ಕೊಟ್ಟು ಇಂತಹ ಹತ್ತಾರು ಹೆಣ್ಣು ಮಕ್ಕಳನ್ನು ನನ್ನ ಬೆನ್ನಿಗೆ ಕಟ್ಟಿಕೊಂಡು ಮೆಟ್ಟಿ ಸೀಳುವ ಈ ರಣಯುದ್ಧದಲ್ಲಿ ಹೌದು, ಬರಲ ಗಂಡಸಾಗಿ ಇವಳ ಕೈ ಹಿಡಿಯಲು.
ಶಬಾಸ್ ಭೀಮಾ, ಶಬಾಷ್! ಒಪ್ಪಿದೆ ಈ ನಿನ್ನ ಸಾಹಸಕ್ಕೆ. ಇದೊಂದ್ಸಲ ಹೋಗ್ಲಿ ಅಂತ ಬಿಟ್ಟು ಹೋಗ್ತಾ ಇದ್ದೆ, ಬಟ್ ನೆಕ್ಸ್ಟ್ ಟೈಮ್ ಮಿಸ್ ಮಾಡಂಗೇ ಇಲ್ಲ.
ಮತ್ತೆ ಆ ಸಮರಕ್ಕೆ ಸುಮ್ಮನಾಗುವೆ. ಹಾ ದೀಪ, ಏನಿದೆಲ್ಲ ನಿನ್ನ ಅವ್ಯವಸ್ಥೆ?
ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ರು.